ಸೋಲೆ ಇಲ್ಲ S R H ಟೀಮಿಗೇನೆ, ಬಿಡಂಗಿಲ್ಲ ಒಟ್ಟ ಯಾರನ್ನೂ ಬಿಡಂಗಿಲ್ಲ. ಹೇ ಕೊಹ್ಲಿ ಮಾಮು, ಇವತ್ತು ಒಟ್ಟ ಪಂಜಾಬ್ದವ್ರನ್ನ ತಿರ್ ತಿರ್ಗಾಡ್ ಬಡ್ದು ತಿರ್ಕೊಂಡು ತಿನ್ನಕ್ಕೆ ಹಚ್ಬಿಟ್ಟು ನೋಡ. ಅವರೆಲ್ಲ ಎರಡ್ನೂರ ಮ್ಯಾಲ ಬಡ್ದಿರ್ಕರಿ, ನಮ್ಮನ್ನ ಹೊಡಿಬೇಕಂತ ಅವ್ರು ಮಾಡಿರ್ಕರಿ. ನಮ್ಮ ಹುಡುಗರು ಒಟ್ಟ ಸಡ್ಲ ಕೊಡ್ಲಿಲ್ಲ, ತಿರ್ ತಿರ್ಗಾಡ್ ಬಡ್ದು ತಿರ್ಕೊಂಡು ತಿನ್ನಕ್ಕೆ ಹಚ್ಬಿಟ್ರು ನೋಡಿ ಪಂಜಾಬ್ದವ್ರು.
No, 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 no.
ಇದೇ ಒಂದು ಲಾಸ್ಟ್ ಮ್ಯಾಚ್ ಇತ್ತು, ಹೆಂಗಾರೆ ಮಾಡಿ ನಮ್ಮನ್ನ ಡಬ್ ಹಾಕಿ ಅವರು ಗೆದ್ದ ಹೋಗ್ಬೇಕಂತ ಅವ್ರು ಮಾಡಿರು. ಅವ್ರನ್ನ ಡಬ್ ಹಾಕಿ ಬಿಟ್ಟು ನೋಡಪ್ಪ ಕೊಹ್ಲಿ ಮಾಮ ಇವತ್ತು. ಹೌದು ಹೌದು, ಪ್ಯಾಟ್ ಕಮಿನ್ಸ್, ಸಮಾಧಾನ ಮಾಡ್ಕೊ, ಸಮಾಧಾನ. ಗೆದ್ದದಿ, ಸಮಾಧಾನ ಮಾಡ್ಕೊ. ಇನ್ನ ನಮ್ಮ ಜೊತೆನೂ ಬರ್ತೀರಿ, ಅವಾಗ ನೋಡ್ಕೋತೀನಿ ನಿಮ್ನ ಒಂದು ಕೈ. ಇನ್ನ ನಾವು ಬರೋರ್ದೇವು, ಇನ್ನ ನೋಡಕ್ಕೆ ಯಾವಾಗ ಬ್ಯಾರ್ನ ಐತಿ. ಯಾರು ಬೇಕಾದ್ ಬರ್ಲಿ, ನಮ್ಮ ಜೋಡಿ ಬಂದವ್ರನ್ನಂತೂ ಒಟ್ಟು ಸಡ್ಲ ಕೊಡಲ್ಲ ನಾವು. ಒಟ್ಟ ಯಾವ ಬೇಕಾದ್ ಬರ್ಲಿ. ಯಾರಿಗೆ ಹೇಳೋಣ ನಮ್ಮಿ ಪಂಜಾಬಿನ ಪ್ರಾಬ್ಲಮ್ಮು, ಯಾರು ಕೇಳೋರಿಲ್ಲ ನಮ್ಮ ಕತೆ ಇನ್ನು.
No, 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 no.
ಮುಗಿತ ಯವ್ವ ಕೊಹ್ಲಿ ಕಕ್ಕ ನಮ್ದು. ನಮ್ಮ ಕ್ಯಾಪ್ಟನ್ಗಳು ಒಬ್ಬ ಆದ್ಮೇಲೆ ಒಬ್ಬ ಆದ್ಮೇಲೆ ಚೇಂಜ್ ಹಾಕೋತ ನಾವು ಆದ್ರು. ಇವತ್ತು ಜಿತೇಶ್ ಶರ್ಮಾ ನನಗೆ ಕ್ಯಾಪ್ಟನ್ ಕೊಟ್ಟಿದ್ರು. ಇವತ್ತು ನಾರೇ ಗೆದ್ದ ತೋರಿಸ್ಬೇಕಂತ ನಾರೇ ತಿರ್ತಿರ್ಬೇಡ ಆಡಿನ ಕರೆ. ನಿನ್ ಕತ್ನ ಮ್ಯಾಚ್ ಆಡ್ಲಿಕ್ಕರೆ ಇವತ್ತು ಮಾತ್ರ ತಿರ್ತಿರ್ಬೇಡ ಆಡಿನ ಕರೆ. ಇವತ್ತು ಆದ್ರೆ ಏನು ಮಾಡೋದು, ಇವತ್ತು ಗೆಲ್ಲಕ್ಕಾಗ್ಲಿಲ್ಲ ಯಪ್ಪ ಕೊಹ್ಲಿ ಮಾಮ, ಹೆಂಗೆ ಮಾಡೋದು? ಒಟ್ಟು ತಿರ್ತಿರ್ಬೇಡ ನಾ ಎಲ್ಲ ಬಡದ್ನಿ ಕರೆ, ನಮ್ಮ ಹುಡುಗರು ತಿರ್ತಿರ್ಬೇಡ ಬಡದ್ ಕರೆ. ಆದ್ರೆ ಈ ಮಕ್ಕಳು ಎಸ್ ಆರ್ ಎಚ್ ದವರು ದನ ಬಡ್ದಂಗೆ ಬಡದ್ ಬಿಟ್ರು ಯಪ್ಪ, ಹೆಂಗೆ ಮಾಡೋದು ಯಪ್ಪ, ದನ ಬಡ್ದಂಗೆ ಬಡದ್ರು.
No, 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 no.
ಇರ್ಲಿ ಇರ್ಲಿ ಜಿತೇಶ್ ಶರ್ಮಾ, ಸಮಾಧಾನ ಮಾಡ್ಕೋ, ಸಮಾಧಾನ. ಮತ್ತ ಹರ್ಷಲ್ ಪಟೇಲ್ ಮತ್ ಇವತ್ತು ಎರಡು ವಿಕೆಟ್ ಹೋಗ್ದಾನತ್ಲ, ಅವನು ತಿಂಡಿ ಮಗ. ಮತ್ತ RCB ಆಗಿದ್ದಾಗ ಏನ್ ಗೂಟ ಒಗ್ದಿದ್ವೇನೋ ಅವಂಗ. ಅವ ಮಗ ದನ ಬಡ್ಸ್ಕೊಂಡಂಗ ಬಡ್ಸ್ಕೊತಿದ್ದ, ಹಂದಿ ಕಲ್ಲು ಹೋಗ್ದಂಗ ಒಯ್ತಿದ್ದ. ಈಗ ನಂಬರ್ ಒನ್ ಬಾಲರ್ ಆಗಿಬಿಟ್ಟ ನೋಡು ಅವನು. ನಾವು ನೋಡಂತ ನಮಗಂತೂ ಮೈ ಎಲ್ಲ ಉರಿ ಆತೈತಿ ನೋಡಪ್ಪ. ಓ ಕೊಹ್ಲಿ ಕಾಕ, ಸಮಾಧಾನ ಮಾಡ್ಕೋರಪ್ಪ, ಭಾಳ ಬೇಯ್ಬೇಡ. ಇದೊಂದ್ಸಲ ಕ್ಷಮಿಸಿ ಬಿಡ್ ನನ್ನ, ಸಮಾಧಾನ ಮಾಡ್ಕೊ, ಬೇಯ್ಬೇಡ. ನಾನು ನಿಮ್ಮ RCB ಒಳಗೆ ಆಡ್ದವ ಅದಾನಿ, ಯಾಕೆ ನನ್ನ ಅಟ್ ಬೇಯಾತಿ? ಇರ್ಲಿ, ಆದ್ರೆ ಮುಂದಿನ ವರ್ಷ ನೀವ ಕರ್ಕೊರಿ, ನಿಮ್ಮ ಟೀಮ್ನ್ಯಾಗ ಬರ್ತ ನಾನು.
No, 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 no.
ಆದ್ರ ಸಮಾಧಾನ ಮಾಡ್ಕೊ, ಬೇಯ್ಬೇಡ ನನ್ನ, ಸಾಕು ಯಪ್ಪ, ನಿನ್ನ ಕಡೆ ಬೇಸ್ಕೋದಿಲ್ಲ ಯಪ್ಪ ನಾ, ಸಾಕು ಯಪ್ಪ. ಇನ್ ಮೇಲಿಂದ ನಾ ಏನು ವಿಕೆಟ್ ಒಗ್ಯಲ್ಲ ಯಪ್ಪ, ಆದ್ರ ಕ್ಷಮಿಸ್ಬಿಡು ಯಪ್ಪ ನನ್ನ ಇದೊಂದ್ಸಲ. ಓ ಕೊಹ್ಲಿ ಕಾಕ, ಈ ಮಗ ಪ್ಯಾಟ್ ಕಮಿನ್ಸ್ ಕೈಯಾಗ ಕೊಡಂಟ್ಲೆ, ನಮ್ಮ ಕ್ಯಾಪ್ಟನ್ಶಿಪ್ ಕೊಡಂಟ್ಲೆ ಎಲ್ಲರಿ ನಾವು ಸೋಲ್ತೀವತ್ ಮಾಡಿದ್ದೆವು. ಏನೋ ಬಗಿ ಮಗ ಇವ ಎಲ್ಲ ಗೆಲ್ಸಾತೇನೋ, ನನ್ನ ಕೈಯನ್ ಕ್ಯಾಪ್ಟನ್ಶಿಪ್ ಇಸ್ಕೊಂಡ ಈ ಮಗನ ಕೈಯಾಗ ಕೊಡಂಟೆ ಎಲ್ಲ ಹಾಳಾತ ಅಂತ ನಾ ಮಾಡೀನಿ. ಏನೋ ಬಗಿ ಚಲೋ ಆಡಾತೇನೋ, ಇರ್ಲಿ ಇರ್ಲಿ. ಏನಾದ್ರೂ ಈ ಸಲ ಕಪ್ ನಾವು ಹೊಡಿಬೇಕಂತ ಮಾಡಿದ ಕೊಹ್ಲಿ ಕಾಕ, ಇದಕ್ಕೆ ನೀ ಏನತಿ? ಓ ಭುವನೇಶ್ವರ್ ಕುಮಾರ, ಹೋಗವ ನೀನು ಒಚ್ಚ ಹೋಗ, ನೀ ಏನು ಕಪ್ ಹೊಡಿತಿ?
No, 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 no.
ಈ ಸಲ ಕಪ್ ಹೊಡ್ಯವ್ರ ನಾವ. ಸತತವಾಗಿ ಆರು ಮ್ಯಾಚ್ ಗೆದ್ಕೊಂಡ್ ಬಂದದೆವು, ಇನ್ನ ಮೂರು ಮ್ಯಾಚ್ ಇದಾವ. ಆ ಮೂರು ಮ್ಯಾಚ್ ಒಟ್ಟ ಸಡ್ಲ ಕೊಡಲ್ದ ಹೊಡ್ತಾನ ಹೊಡೆದ ಜಿಗ್ತಾನ್ ಜಿಗದಾಗ ಕೊಟ್ಟ ಒಟ್ಟ ಯಾರಿಗೂ ಬಿಡಲ್ಲ. ಒಟ್ಟ ಮೂರು ಮ್ಯಾ ಮೂರಕ್ಕೆ ಮೂರು ಗೆದ್ದು ಫೈನಲ್ಗೆ ಹೋಗಿ ನಾವ ಕಪ್ ಹೊಡ್ಕೊಂಡು ಬಂದ್ ಬಿಡ್ತೀವಿ. ಇದಕ್ಕೆ ನೀವೇನಂತೀರಪ್ಪ, ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಈ ಸಲ ಏನಾದರೂ ಕಪ್ ನಮ್ದ. ಜೈ RCB.